ಹಾಯ್, ಎಲ್ಲರಿಗೂ ನಮಸ್ಕಾರಗಳು. Welcome welcome to channel by Karnataka YouTube channel. ವೀಕ್ಷಕರೇ, ನೀವು ನೋಡ್ತಾ ಇರುವ ಈ ಜಾಗ ಬೆಳವಡಿಯಿಂದ ಸವದತ್ತಿಗೆ ಹೋಗ ಹೋಗತಕ್ಕಂಥ ರಸ್ತೆ ಹತ್ತಿರ ಇರುವ ಏಳು ಗುಂಟೆ ಜಾಗ ಮಾರಾಟಕ್ಕೆ ಹಚ್ಚಿದ್ದಾರೆ. ಸುಮಾರು ಒಂದು ಗುಂಟೆ ಜಾಗಕ್ಕೆ ಹದಿಮೂರು ಲಕ್ಷ ರೂಪಾಯಿ ಹೇಳಿದ್ದಾರೆ. ಜಾಗ ಎದುರುಗಡೆ ಡೀಸೆಲ್ ಪಂಪ್ ಇರುತ್ತದೆ. ಈ ಕಡೆ ಸವದತ್ತಿಗೆ ಹೋಗುವ ಹೈವೇ ರಸ್ತೆ ಹೊಂದಿಕೊಂಡಿರುತ್ತದೆ. ಈ ಕಡೆ ಬುದ್ಯಾಳ ಗ್ರಾಮಕ್ಕೆ ಹೋಗುವ ರಸ್ತೆಗೂ ಇದು ಹೊಂದಿಕೊಂಡಿರುತ್ತದೆ. ಈ ನಡು ಮಧ್ಯದಲ್ಲಿರುವ ಏಳು ಗುಂಟೆ ಜಾಗವನ್ನು ಮಾರಾಟಕ್ಕೆ ಹಚ್ಚಿದ್ದಾರೆ. ಎಲ್ಲ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ನಳ ಇರುತ್ತದೆ ಹಾಗೂ ಎಲೆಕ್ಟ್ರಿಕಲ್ ಸಿಟಿ ಇರುತ್ತದೆ. ಕಮರ್ಷಿಯಲ್ ಏರಿಯಾ ಜಾಗ ಇದಾಗಿರುತ್ತದೆ. ಮೂಲಭೂತ ಸೌಕರ್ಯ ಇದು ಇದೆ. ಯಾರಾದರೂ ಈ ಜಾಗವನ್ನು ಖರೀದಿಸಬೇಕು ಎನ್ನುವವರು ಈ ಸ್ಕ್ರೀನ್ ಮೇಲಿರುವ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದರೆ ಈ ಜಾಗವನ್ನು ತಮಗೆ ವ್ಯಾಪಾರ ಮಾಡಿ ಕೊಡಲಾಗುತ್ತದೆ. ಧನ್ಯವಾದಗಳು.